Hi friends, welcome to our channel Vaishu putt kutumba volg. Friends ನೋಡಿಲ್ಲ, ನಾನು ಸಾಯಂಕಾಲದ ವ್ಲಾಗ್ ಶೇರ್ ಮಾಡಕತ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಸಾಯಂಕಾಲ ಅಡುಗೆ ಮಾಡ್ಬೇಕಂತ ಹೇಳಿ ನುಗ್ಗೆಕಾಯಿ ಪಲ್ಯ ಮತ್ತು ಸಾರಿ ನುಗ್ಗೆಕಾಯಿ ಸಾರು ಮತ್ತು ಅನ್ನ, ಶಾವ್ಗೆ ಮತ್ತು ಸಂಡಿಗೆ ಹುರಿಯಾಕೈತೆ ನೋಡಿರಿ ಫ್ರೆಂಡ್ಸ. ಇದಿಷ್ಟ ನೈಟ ಅಡುಗೆ ಮಾಡೋದೈತ್ರಿ ಫ್ರೆಂಡ್ಸ. ಫ್ರೆಂಡ್ಸ, ಶ್ರೀಹಾನಂತೂ ಆಟ ಆಡಕತ್ತಾನ ರೀ, ಸನಿಕಾನು ಅಭ್ಯಾಸ ಮಾಡಕತ್ತಾಳ ರೀ. ಅಷ್ಟರೊಳಗೆ ನಾನು ಅನ್ನ ಸಾರು ಮತ್ತು ಇದು ಶಾವ್ಗೆ ಮಾಡ್ಬೇಕಂತೇಳಿ ಪ್ರಿಪೇರ್ ಮಾಡ್ಕೋತೀನಿ ರೀ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ತೊಗರಿಬೇಳೆ ತೊಳ್ಕೊಂಡೇನಿ ರೀ. ಸ್ವಲ್ಪ ಟೊಮೆಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಹಾಕಿ ನಾನು ಇದಕ್ಕೆ ಉಪ್ಪು, ಅರಿಶಿನ, ಎಣ್ಣೆ ಹಾಕಿ ಒಂದು ವಿಸಿಲ, ಒಂದು ಮೂರು ವಿಸಿಲ ಇದನ್ನ ಕೂಗಿಸ್ಕೊತೀನಿ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ನುಗ್ಗೆಕಾಯಿ ಸಾರು ಮಾಡಬೇಕಾದ್ರೆ ಯಾವಾಗೂ ಸ್ವಲ್ಪ ಹುಳಿ ಜಾಸ್ತಿನೇ ಬೇಕು ರೀ. ಹುಳಿಗೋಸ್ಕರ ನಾನಿಲ್ಲಿ ಹುಣ್ಚಿಕಾಯಿ ಹಾಕ್ತೇನೆ ರೀ ಫ್ರೆಂಡ್ಸ್. ಆಮೇಲೆ ಹಾಕೋತೇನೆ ರೀ, ಒಗ್ಗರಣೆ ಆದಮೇಲೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೇನೆ ರೀ ಫ್ರೆಂಡ್ಸ. ಇಲ್ಲಿ ನಾನು ಶಾವ್ಗೆ ಹುರಿಯಾಕತ್ತೇನೆ ನೋಡಿರಿ. ಶಾವ್ಗೆಗೋಸ್ಕರ ನಾನಿಲ್ಲಿ ಹಾಲು, ಸಕ್ಕರೆ, ಏಲಕ್ಕಿ, ತುಪ್ಪ ಮತ್ತು ಮೊಣಕೆ ಅದು ಹಾಕಿ ಎಲ್ಲ ಶಾವ್ಗೆ ಪ್ರಿಪೇರ್ ಮಾಡ್ಕೊಂಡಿನಿ. ಸಂಡ್ಗಿನ ಹುರಿದೇನ್ರಿ, ಏನು ಜಸ್ಟ್ ಊಟ ಮಾಡೋದಷ್ಟೇ ಐತೆ ನೋಡಿ ಫ್ರೆಂಡ್ಸ. ಜಸ್ಟ್ ಸಿಂಪಲ್ಲಾಗಿ ಇಷ್ಟ ನಮ್ದು ನೈಟ ಊಟದ ಪ್ರಿಪ್ರೇಷನ್ ಐತೆ ನೋಡಿ ಫ್ರೆಂಡ್ಸ. ಏನೇ ಇದ್ದರೂ ಊಟ ಮಾಡಿದ್ರು ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಅಂತ ಲೈಕ್ ಮಾಡಿರಿ. Thank you.